ಹಾಯ್ ಫ್ರೆಂಡ್ಸ್, ನಾನು ಅಂಜಲಿ. ಇವತ್ತು ಮತ್ತೆ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ಏನಪ್ಪ ರೆಸಿಪಿ ಅಂದರೆ ರವಾ ಲಾಡು ಮಾಡ್ತಾಯಿದ್ದೀನಿ ನೋಡಿ. ಈಸಿಯಾಗಿ ಬೇಗನೆ ಮಾಡ್ಕೋಬೋದು ನೋಡಿ. ಇವಾಗ ನಾಗರ ಪಂಚಮಿಗೆ ರವಾ ಲಾಡು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಪಾಕ ಮಾಡೋ ಜಂಜಟೆ ಇಲ್ಲ, ಬೇಗನೆ ಒಂದು 20 ನಿಮಿಷದಲ್ಲಿ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗುವಂಥ ರವಾ ಲಾಡು ಮಾಡ್ಕೋಬೋದು ನೋಡಿ. ಬನ್ನಿ ಫ್ರೆಂಡ್ಸ್, ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ರವೆ ತೊಗೊಂಡಿದ್ದೀನಿ ನಾನು, ಅರ್ಧ ಕೆಜಿ ರವೆ ತೊಗೊಂಡಿದ್ದೀನಿ ನೋಡಿ. ಅರ್ಧ ಕೆಜಿ ರವೆ ಇದೆ. ಅದಕ್ಕೆ 400 ಗ್ರಾಮ್ ಸಕ್ಕರೆ ತೊಗೊಂಡಿದ್ದೀನಿ. 500 ಗ್ರಾಮ್ ರವಕ್ಕೆ 400 ಗ್ರಾಮ್ ಸಕ್ಕರೆ ತೊಗೊಂಡಿದ್ದೀನಿ. ಮತ್ತು 100 ಗ್ರಾಮ್ ತುಪ್ಪ ತೊಗೊಂಡಿದ್ದೀನಿ. 1 ಸ್ಪೂನ್ ಏಲಕ್ಕಿ ತೊಗೊಂಡಿದ್ದೀನಿ ನೋಡಿ, ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ಇಷ್ಟೇ ಸಾಮಾನು ಬೇಕು ನೋಡಿ. ಇಷ್ಟು ಸಾಮಾನಲ್ಲಿ ಬೇಗನೆ ಮಾಡ್ಕೋಬೋದು. ತುಂಬ ಸಾಫ್ಟು, ಬಾಯಲ್ಲಿಟ್ಟರೆ ಕರಗುವಂಥ ರವಾ ಲಾಡು. ಇವಾಗ ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದರಲ್ಲಿ ಸಕ್ಕರೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಸ್ವಲ್ಪನೂ ಸಕ್ಕರೆ ಇಲ್ದಂಗೆ ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು ನೋಡಿ. ಇವಾಗ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಪೌಡ್ರ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡೆ. ಈ ಕಡೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ತುಪ್ಪ ಹಾಕೋತಾ ಇದ್ದೀನಿ ನೋಡಿ. ಅರ್ಧ ಹಾಕಬೇಕು, ಅರ್ಧ ಹಾಗೆ ಸೈಡಲ್ಲಿ ಇಟ್ಕೊಳ್ಳಿ. ಅರ್ಧ ತುಪ್ಪ ಹಾಕಿದ್ಮೇಲೆ ಇವಾಗ ರವೆ ಹಾಕ್ಕೊಂಡು ಹುರ್ಕೋಬೇಕು ನೋಡಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ, ರವೆ ಎಲ್ಲ ಕಪ್ಪಾಗಿಬಿಡುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೋತಾ ಇದ್ದೀನಿ ನೋಡಿ. ಚೆನ್ನಾಗಿ ಹುರ್ಕೋಬೇಕು ನೋಡಿ. ಚೆನ್ನಾಗಿ ಎಲ್ಲ ಕೈ ಆಡಿಸ್ಕೋತಾ ಹುರ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಜನ ಅಂತ ರವೆ ಲಾಡುನೇ ಮಾಡೋಕ್ಕೆ ಬರಲ್ಲ, ಮಾಡಿದ್ರೂ ತುಂಬ ಗಟ್ಟಿ ಆಗುತ್ತೆ, ಕಲ್ಲಾದಂಗೆ ಆಗುತ್ತೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅದಕ್ಕೆ ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಮತ್ತೆ ಮತ್ತೆ ಮಾಡಿ ತಿಂತೀರಾ, ಅಷ್ಟು ಈಸಿಯಾಗಿ ಬೇಗನೆ ಆಗುತ್ತೆ. ಹಾಗೆ ತಿನ್ನೋದಕ್ಕೂ ತುಂಬ ಟೇಸ್ಟು ಸಾಫ್ಟಾಗಿರುತ್ತೆ ನೋಡಿ. ಇವಾಗ 2 ನಿಮಿಷ ಹುರ್ಕೊಂಡೆ. 2 ನಿಮಿಷ ಆದಮೇಲೆ, 2 ನಿಮಿಷ ಆಗಿದೆ ನೋಡಿ. 2 ನಿಮಿಷ ಹುರ್ಕೊಂಡಿದ್ದಾದಮೇಲೆ ಸ್ವಲ್ಪ ಉದುರು ಉದುರು ಕಾಣ್ತಾ ಇದೆ. ಅದಕ್ಕೆ ಮತ್ತೆ ಅದು ಇರೋದು ಅಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಅಷ್ಟು ತುಪ್ಪ ಹಾಕ್ಕೊಂಡು ಇವಾಗ ಮತ್ತೆ ಒಂದು 15 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ನೋಡಿ. ಇವಾಗ ಹಾಗೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊಳ್ಳಿ ಫ್ರೆಂಡ್ಸ್. ತಪ್ಪಿನೂ ಹೈ ಫ್ಲೇಮ್ ಮಾಡಬೇಡಿ, ಇಲ್ಲಾಂದರೆ ಎಲ್ಲ ಸೀದು ಹೋಗುತ್ತೆ, ರವೆ ಎಲ್ಲ ಹೊತ್ತುತ್ತೆ ನೋಡಿ. ಕಪ್ಪಾದರೆ ತುಂಬ ಚೆನ್ನಾಗಿ ಬರಲ್ಲ ಲಾಡು. ಅದಕ್ಕೆ ನೋಡಿ, ಇವಾಗ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾನು ಹುರ್ಕೋತಾ ಇದ್ದೀನಿ.
ತುಂಬ ಚೆನ್ನಾಗಾಗುತ್ತೆ. ನಾವು ಪಾಕ ಮಾಡೋ ಜಂಜಟ್ಟಿಲ್ಲ, ಏನಿಲ್ಲ ನೋಡಿ. ಈಸಿಯಾಗಿ ಹೊಸದಾಗಿ ಮಾಡ್ತಾ ಇರೋರಿಗೂ ಬೇಗನೆ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಮೊದಲನೇ ಸರಿ ಮಾಡ್ತಾಯಿದ್ರೆ ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಟೇಸ್ಟಿ ಆಗುತ್ತೆ ನೋಡಿ. ಇವಾಗ 15 ನಿಮಿಷ ಆಯಿತು ನೋಡಿ, ಸ್ವಲ್ಪ ಕಲರು ಚೇಂಜ್ ಆಗಿದೆ. ಇವಾಗ 15 ನಿಮಿಷ ಆದಮೇಲೆ ಸ್ಟೋವ್ ಆಫ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿ ಸ್ಮೆಲ್ಲೆಲ್ಲ ಬರ್ತಾಯಿದೆ, ತುಂಬ ಚೆನ್ನಾಗಾಗಿದೆ. ಎಷ್ಟು ಚೆನ್ನಾಗಿ ಹುರ್ಕೋತೀರಿ ನೋಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಅಷ್ಟು ಚೆನ್ನಾಗಿ ಟೇಸ್ಟಾಗಿ ರವೆ ಲಾಡು ಬರುತ್ತೆ ನೋಡಿ. ಇವಾಗ ಕೆಳಗಡೆ ಇಟ್ಕೊಂಡಿದ್ದೀನಿ. ಕೆಳಗಡೆ ಇಟ್ಕೊಂಡ್ಮೇಲೆ ಅದರಲ್ಲಿ 1 ಸ್ಪೂನ್ ಏಲಕ್ಕಿ ಪುಡಿ ತೊಗೊಂಡಿದ್ದೀನಲ್ಲ, ಅದು ಹಾಕ್ಕೊಂಡೆ. ಮತ್ತು ಸಕ್ಕರೆ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಹಾಕೋಬೇಕು. ಬಿಸಿ ಇರುವಾಗಲೇ ಹಾಕೋಬೇಕು ನೋಡಿ. ಸಕ್ಕರೆ ಬಿಸಿ ಇರುವಾಗಲೇ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು, ಸ್ವಲ್ಪನೂ ಗಂಟಿಲ್ದಂಗೆ. ಸಕ್ಕರೆ ಸ್ವಲ್ಪ ಗಂಟಾದರೂ ಎಲ್ಲ ಒಡ್ಕೊಂಡು ಚೆನ್ನಾಗಿ ಕಲಿಸ್ಬೇಕು ನೋಡಿ. ಎಲ್ಲ ರವಾದಲ್ಲಿ ತುಪ್ಪದಲ್ಲಿ ಸಕ್ಕರೆ ಎಲ್ಲ ಕಲಿಬೇಕು ನೋಡಿ. ಅಲ್ಲಿವರೆಗೂ ಚೆನ್ನಾಗಿ ಕಲಿಸ್ಕೊಳ್ಳಿ ನೋಡಿ. ಎಲ್ಲ ಕಲಿಸ್ತಾ ಇದ್ದೀನಿ ನಾನು ಇವಾಗ. ಎಲ್ಲ ಕಲಿಸ್ಕೊಂಡಿದ್ದಾದಮೇಲೆ ಇದು ತಣ್ಣಗಾಗಲು ಬಿಡಬೇಕು ಫ್ರೆಂಡ್ಸ್. ಚೆನ್ನಾಗಿ ಎಲ್ಲ ಕಲಸಿದ ಮೇಲೆ 1 ಅವರು ಒಂದು ತಾಟು ಮುಚ್ಕೊಂಡು ತಣ್ಣಗಾಗಲು ಬಿಡಬೇಕು ನೋಡಿ. ಇವಾಗ 1 ಅವರ್ ಆಗಿದೆ ನೋಡಿ, ಫುಲ್ ತಣ್ಣಗಾಗಿದೆ. ಫುಲ್ ತಣ್ಣಗಾಗಬೇಕು, ಸ್ವಲ್ಪನೂ ಬಿಸಿ ಇರಬಾರ್ದು ನೋಡಿ. ಫುಲ್ ತಣ್ಣಗಾದ್ಮೇಲೆ ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ನೋಡಿ. ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ಇವಾಗ ಎಲ್ಲ ಸಕ್ಕರೆ, ತುಪ್ಪ ಮತ್ತು ರವೆ ಎಲ್ಲ ಕಲಿಯೋ ಥರ ಮಿಕ್ಸಿ ಮಾಡ್ಕೋಬೇಕು ನೋಡಿ. ಸ್ವಲ್ಪ ಹೊತ್ತು ತಿರುಗಿಸ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಆದಮೇಲೆ ಇವಾಗ ನೋಡಿ ಒಂದು ಪಾತ್ರೆ ತಗೊಂಡು ಹಾಕ್ತಾ ಇದ್ದೀನಿ ನೋಡಿ. ಚೆನ್ನಾಗಾಗಿದೆ ನೋಡಿ. ಇವಾಗ ನೋಡಿ ಉಂಡೆ ಕಟ್ಟೋ ಹದದಲ್ಲಿದೆ ನೋಡಿ. ಇವಾಗ ಉಂಡೆ ಕಟ್ಟೋಕೆ ಬರುತ್ತೆ ನೋಡಿ. ಇವಾಗ ಉಳಿದಿರೋ ಎಲ್ಲ ಹಿಟ್ಟು ತಗೊಂಡು ಮಿಕ್ಸಿ ಮಾಡ್ಕೋಬೇಕು ನೋಡಿ. ಜಾಸ್ತಿ ಏನು ಹಿಟ್ಟು ಹಿಟ್ಟು ಥರ ಮಾಡ್ಕೋಬೇಡಿ, ಸ್ವಲ್ಪ ತಿರುಗಿಸ್ಕೊಂಡ್ರೆ ಸಾಕು. ಸ್ವಲ್ಪ ಮಿಕ್ಸಿ ಒಂದೆರಡು ಮೂರು ಸರಿ ತಿರುಗಿಸ್ಕೊಂಡ್ರೆ ಸಾಕು ನೋಡಿ. ಜಾಸ್ತಿ ಏನು ತಿರುಗಿಸ್ಕೊಳ್ಳೋದು ಬೇಡ. ಮತ್ತು ಸ್ವಲ್ಪ ಬಿಸಿ ಆದರೆ ಅದು ತುಪ್ಪ ತಂತಾನೇ ಕರಗುತ್ತೆ ನೋಡಿ ಅದರಲ್ಲಿ. ಅದಕ್ಕೆ ಇವಾಗ ಉಂಡೆ ಕಟ್ಟೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ನಾನು ಎಲ್ಲ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ನೋಡಿ ಚೆನ್ನಾಗಿ ಉಂಡೆ ಕಟ್ಟೋದಕ್ಕೆ ಬರುತ್ತೆ. ಒಂದೆರಡು ನಿಮಿಷ ಮಿಕ್ಸಿ ಜಾರಲ್ಲಿ ಹಾಕಿ ಎಲ್ಲ ಹಿಟ್ಟು ಹಾಕ್ಕೊಂಡು ಹಾಗೆ ಒಂದು ಸೈಡಲ್ಲಿ ಇಟ್ಕೋಬೇಕು. 2 ನಿಮಿಷ ಆದಮೇಲೆ ಇವಾಗ ನೋಡಿ ತುಪ್ಪ ಎಲ್ಲ ಚೆನ್ನಾಗಿ ಬಿಸಿ ಇರುತ್ತಲ್ಲ, ಮಿಕ್ಸಿ ಜಾರಲ್ಲಿ ಹಾಕಿ ಬಿಸಿ ಆಗಿರುತ್ತಲ್ಲ, ಚೆನ್ನಾಗಿ ಮೆಲ್ಟ್ ಆಗುತ್ತೆ ಸ್ವಲ್ಪ ತುಪ್ಪ ಎಲ್ಲ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಕಟ್ಟೋದಕ್ಕೆ ಬರ್ತಾ ಇದೆ ನೋಡಿ. ಇವಾಗ ನಾನು ಉಂಡೆ ಕಟ್ಟಿಬಿಟ್ಟು ತೋರಿಸ್ದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಈಸಿ, ಬೇಗನೆ ಮಾಡ್ಕೋಬೋದು ನೋಡಿ. ಉಂಡೆನೂ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮೊದಲನೇ ಸರಿ ಮಾಡ್ತಾ ಇರೋರಿಗೂ ತುಂಬ ಚೆನ್ನಾಗಿ ಬರುತ್ತೆ ನೋಡಿ ಉಂಡೆ ಕಟ್ಟೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಪಾಕ ಇಲ್ಲದೆ ಏನು ಪಾಕ ಇಲ್ಲ, ಮತ್ತು ಹಾಲು ಸ್ವಲ್ಪ ಜನ ಹಾಲು ಹಚ್ತಾರೆ, ಹಾಲು ಹಚ್ಚಲ್ದೆ ಎಷ್ಟು ಚೆನ್ನಾಗಿ ಉಂಡೆ ಕಟ್ಟೋದಕ್ಕೆ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ನಾಗರ ಪಂಚಮಿ ಬರ್ತಾ ಇದೆ, ನಾಗರ ಪಂಚಮಿ ಹಬ್ಬಕ್ಕೆ ಉಂಡೆ ಕಟ್ಟಿ ನೋಡಿ. ಮತ್ತು ಇಲ್ಲಾಂದರೆ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೂ ಮಾಡ್ಕೋಬೋದು. ತುಂಬ ಚೆನ್ನಾಗಾಗುತ್ತೆ, ಬೇಗನೆ ಆಗುತ್ತೆ ಮತ್ತು ಟೇಸ್ಟು ಸೂಪರ್ ಆಗಿರುತ್ತೆ. ಗಟ್ಟಿ ಆಗುತ್ತೆ ರವೆ ಲಾಡು, ಗಟ್ಟಿ ಆಗುತ್ತೆ ಅಂತ ಟೆನ್ಷನ್ನೇ ಬೇಡ, ಗಟ್ಟಿ ಏನಾಗಲ್ಲ, ಸಾಫ್ಟಾಗಿರುತ್ತೆ ನೋಡಿ. ನೀವು 1 ತಿಂಗಳು 2 ತಿಂಗಳು ಇಟ್ಟರು ಮೊದಲನೇ ದಿನ ಮಾಡಿದ್ದು ಹೇಗಿರುತ್ತೆ ನೋಡಿ ಹಾಗೇ ಇರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ ಇವಾಗ ಎಲ್ಲ ಉಂಡೆಗಳನ್ನು ನಾನು ಕಟ್ಕೊಂಡು ತೋರಿಸ್ತೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗ್ತಾ ಇರ್ಬೋದು. ಫೈನಲ್ ರಿಸಲ್ಟ್ ಇದು ಇದೆ ನೋಡಿ ಫ್ರೆಂಡ್ಸ್. ಇಷ್ಟು ಲಾಡು ಮಾಡ್ಕೊಂಡಿದ್ದೀನಿ ನಾನು. ಅರ್ಧ ಕೆಜಿಯಲ್ಲಿ ಒಂದು 20 ಲಾಡು ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ ಇವಾಗ ನಾನು ಒಡೆದ್ಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿದೆ. ತುಂಬ ಚೆನ್ನಾಗಾಗುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿದೆ. ನಮ್ಮ ಮನೇಲಂತೂ ಎಲ್ರಿಗೂ ಇಷ್ಟ ಆಯಿತು. ನಾನು ಇವಾಗ ನಾಗರ ಪಂಚಮಿ ಹಬ್ಬಕ್ಕೆ ರವಾ ಲಾಡು ಮಾಡಿದ್ದೀನಿ. ನೀವು ಮಾಡಿ ನೋಡಿ ಹೇಗಾಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಪೂರ್ತ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, ಧನ್ಯವಾದಗಳು.